ಸೂರ್ಯ, ಗಡಿಯಾರ, ರೊಟ್ಟಿ, ಚಪಾತಿ ಇತ್ಯಾದಿಗಳು ನನ್ನ ಆಕಾರದಲ್ಲಿವೆ. ನನ್ನ ಆಕಾರದ ಹೆಸರು ತಿಳಿಸುವಿರಾ? ಸರಿಯಾದ ಉತ್ತರ ವೃತ್ತ. ಜಗತ್ತಿಗೆ ಬೇಕಾದ ನಾನು ಭಾರತದ ಕೊಡುಗೆಯಾಗಿದ್ದೇನೆ. ಒಂದು ಅಂಕಿಯ ಹಿಂದೆ ಬಂದರೆ ನನಗೆ ಬೆಲೆ ಇಲ್ಲ. ಆದರೆ ಅದೇ ಅಂಕಿಯ ಮುಂದೆ ಬಂದಾಗ ಹತ್ತರಷ್ಟು ಬೆಲೆ ಹೆಚ್ಚಾಗುತ್ತದೆ. ಹೇಳಿ, ಹಾಗಾದರೆ ನಾನು ಯಾರು? ಸರಿಯಾದ ಸರಿಯಾದ ಉತ್ತರ ಸೊನ್ನೆ. ಗುಣಾಕಾರದ ಅನನ್ಯ ತಾಂಶವಾದ ನಾನು ಮಕ್ಕಳು ವಿವಿಧ ಸ್ಪರ್ಧೆಯಲ್ಲಿ ಗೆಲ್ಲಲು ನನ್ನ ಈ ಸ್ಥಾನವನ್ನು ಇಷ್ಟಪಡುವರು. ಹಾಗಾದರೆ ನಾನು ಯಾರು ಹೇಳಿ? ಸರಿಯಾದ ಉತ್ತರ ಒಂದು. ಪ್ರತಿಯೊಬ್ಬರು ಇಷ್ಟಪಡುವ ಸಂಗೀತದ ಒಟ್ಟು ಸ್ವರಗಳಾಗಿರುವ ನಾನು. ಹೇಳಿ ನೀವು, ನಾನು ಎಷ್ಟೆಂದು? ಸರಿಯಾದ ಉತ್ತರ ಏಳು. ಮಹಾಭಾರತ ಕಥೆಯಲ್ಲಿ ದಾನಶೂರಕ್ಕೆ ಹೆಸರಾಗಿರುವ ನಾನು ಚತುರ್ಭುಜವನ್ನು ಎರಡು ತ್ರಿಭುಜಗಳಾಗಿ ವಿಭಾಗ ಮಾಡುತ್ತೇನೆ. ನಾನು ಯಾರು? ಸರಿಯಾದ ಉತ್ತರ ಕರ್ಣ. ನಾನು ಒಂದಂಕಿಯ ಒಂದು ಅಂಕಿಯನ್ನು ನೆಲದ ಮೇಲೆ ಬರೆದಿದ್ದೇನೆ. ನನ್ನ ಎದುರುಗಡೆ ಇರುವವನು ಆ ಅಂಕಿಯನ್ನು ನೋಡಿ ಒಂಬತ್ತು ಎಂದು ತಪ್ಪಾಗಿ ಹೇಳುತ್ತಿದ್ದಾನೆ. ಹಾಗಾದರೆ ಸರಿಯಾದ ಆ ಅಂಕಿ ಯಾವುದು? ಸರಿಯಾದ ಉತ್ತರ ಆರು. ಮೂರು ಅಂಕಿಗಳು ಕೂಡಿದಾಗ ಕೂಡಿದಾಗ ಇಲ್ಲವೇ ಗುಣಿಸಿದಾಗ ಉತ್ತರ ಆರು ಬರುತ್ತದೆ. ಹಾಗಾದರೆ ನಾನು ಆ ಮೂರು ಅಂಕಿಗಳು ಯಾವುವು? ಸರಿಯಾದ ಉತ್ತರ ಒಂದು, ಎರಡು, ಮೂರು. ಗಡಿಯಾರದಲ್ಲಿ ಮೂರು ಗಂಟೆ ಆಗಿದ್ದಾಗ ಗಡಿಯಾರದ ಮುಳ್ಳುಗಳು ಯಾವ ಕೋನವನ್ನು ಪ್ರತಿನಿಧಿಸ್ ಪ್ರತಿನಿಧಿಸುತ್ತದೆ? ಸರಿಯಾದ ಉತ್ತರ ಲಂಬಕೋನ. ಧನ್ಯವಾದಗಳು.